ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಕೆಸೆಟ್ನವರು ಇವತ್ತು 27ನೇ ತಾರೀಕಿಗೆ ಒಂದು ಪ್ರಕಟಣೆ ಕೊಟ್ಟಿದ್ದಾರೆ. ಈ ಪ್ರಕಟಣೆಯಲ್ಲಿ ಸುಮಾರಷ್ಟು ನಾಲ್ಕು ಅಂಶಗಳು ಇದ್ದಾವೆ. ಒಂದು ವೆರಿಫಿಕೇಷನ್ ಡೇಟನ್ನು ಕೊಟ್ಟಿದ್ದಾರೆ, KSET verification date. ಇನ್ನು ಎರಡನೇದು ಯಾವೆಲ್ಲ ಡಾಕ್ಯುಮೆಂಟ್ಗಳು ಬೇಕು ಮತ್ತು SC ಅಭ್ಯರ್ಥಿಗಳಿಗೆ ವಿಶೇಷವಾದಂಥ ಸೂಚನೆ ಇದೆ, ಅದು ಯಾವುದು ಅನ್ನೋದನ್ನು ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಬರ್ತಂತೆ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಸೆಟ್ ಗುಂಪಿದೆ, ಇಂಟ್ರೆಸ್ಟ್ ಇದ್ದರೆ ಜಾಯ್ನ್ ಆಗ್ಬೋದು. ಆದಮೇಲೆ ಕೆಸೆಟ್ ಪರೀಕ್ಷೆ ಆಯಿತು. ಪರೀಕ್ಷೆ ಆದ ನಂತರ ಭಾಳಷ್ಟು ದಿನ ವಿದ್ಯಾರ್ಥಿಗಳು ಕಾಯ್ತಾ ಇದ್ದರು ವೆರಿಫಿಕೇಷನ್ ಯಾವಾಗ ಅಂತೇಳಿ. ಆ ವೆರಿಫಿಕೇಷನ್ ಡೇಟನ್ನು ಬಿಟ್ಟಿದ್ದಾರೆ. ಅವರೆಲ್ಲ ಈ ಡೀಟೇಲನ್ನು ಹೇಳ್ತಾ ಬರ್ತಾರೆ. ಪರೀಕ್ಷೆ ಯಾವಾಗ ನಡೆದು, ಕೀ ಉತ್ತರ ಬಿಟ್ವಿ, ಆಮೇಲೆ ಕಟ್ ಆಫ್ ಬಿಟ್ವಿ, ನಂತರ ಟೈಮ್ ಟೇಬಲನ್ನು ಬಿಟ್ಟಿದ್ದಾರೆ. ಈ ಟೈಮ್ ಟೇಬಲಲ್ಲಿ ನೀವು ಮಾಡಬೇಕಾಗಿರೋದಷ್ಟೇ, ನಿಮ್ಮ ಸೀರಿಯಲ್ ನಂಬರನ್ನು ನೋಡಬೇಕು. ಸೀರಿಯಲ್ ನಂಬರ್ ಎಲ್ಲಿ ನೋಡೋದು ಅಂತಂದರೆ, ಅವರು ಕ್ವಾಲಿಫೈಡ್ ನಂಬರ್ ಏನು ಅಲ್ಲಿ PDF file ಬಿಟ್ಟಾರಲ್ಲ, ನಿಮ್ಮ ಅಥವಾ ರಿಸಲ್ಟ್ ಶೀಟ್ನಲ್ಲಿ ಸೀರಿಯಲ್ ನಂಬರ್ ಇರ್ತದೆ. ಆ ಸೀರಿಯಲ್ ನಂಬರನ್ನು ನೋಡ್ಕೊಳ್ಳಿ. ಯಾಕಂತಂದರೆ ಸೀರಿಯಲ್ ನಂಬರ್ ನೋಡಿಕೊಂಡ್ರೆ ಯಾವುದು ಕಾಮರ್ಸ್ ಸಬ್ಜೆಕ್ಟ್ಗೆ ಒಂದು ಪ್ರಾಬ್ಲಮ್ ಆಗುತ್ತೆ. ಯಾಕಂದರೆ ಸೀರಿಯಲ್ ನಂಬರ್ ಒಂದು 601 ಅಂದ ತಕ್ಷಣ ಮಾರ್ನಿಂಗ್ ಸೆಷನ್ನು, ಈವ್ನಿಂಗ್ ಸೆಷನ್ ಅಂತ ಎರಡು ಭಾಗ ಮಾಡಿದ್ದಾರೆ. ಓಕೆ, ಇಲ್ಲಿ ನೋಡ್ಬೋದು, ಇಲ್ಲಿ 9:30ರಿಂದ 1:30, ಆಮೇಲೆ 2:30ರಿಂದ 4:30, ಎರಡು ಭಾಗ ಇದೆ. ಹೀಗಾಗಿ ಕಾಮರ್ಸ್ದವ್ರಿಗೆ ಏನಾಗುತ್ತೆ, ಎರಡು ಸೆಷನ್ ಇರೋದ್ರಿಂದ ನಿಮ್ಮ ಸೀರಿಯಲ್ ನಂಬರ್ ನೋಡ್ಕೊಳ್ಳಿ. ಉಳಿದಂಥ ಸಬ್ಜೆಕ್ಟ್ಗಳಿಗೆ ಒಂದೇ ಸೆಷನ್ ಇರೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ. ಮೊದಲನೇ ದಿನ ಅಂತಂದರೆ 29ಕ್ಕೆ ಸ್ಟಾರ್ಟ್ ಆಗುತ್ತೆ. ಕನ್ನಡ, ಮ್ಯಾನೇಜ್ಮೆಂಟ್ ಇದೆ. 1ನೇ ತಾರೀಕಿಗೆ ಕಾಮರ್ಸ್ ಇದೆ. 2ನೇ ತಾರೀಕಿಗೆ ಇಂಗ್ಲೀಷು, ಪೊಲಿಟಿಕಲ್ ಸೈನ್ಸ್ ಇದೆ. 3ನೇ ತಾರೀಕಿಗೆ history, library science, mathematical science ಇದೆ. ನೀವು ನಿಮ್ಮ ಟೈಮಿಂಗನ್ನು ನೋಡ್ಕೊಳ್ಳಿ, 9:30ನೋ 2:30ನೋ ಅಂತೇಳಿ. Next sociology, geography, Hindi morning ಸೆಕ್ಷನ್ದಲ್ಲಿದೆ. Mass communication, psychology, social work, law morning section, evening ಸೆಕ್ಷನ್ದಲ್ಲಿದೆ. 4ನೇ ತಾರೀಕಿಗೆ economics, education, Sanskrit, Urdu, public education, computer science ಇಷ್ಟು ಸಬ್ಜೆಕ್ಟಿಂದವಲ್ಲ ಇವು 4ನೇ ತಾರೀಕಿಗೆ ಮಾರ್ನಿಂಗ್ ಸೆಕ್ಷನು, ಇವು ಮಧ್ಯಾಹ್ನ. ಓಕೆ, ನೆಕ್ಸ್ಟು 5ನೇ ತಾರೀಕಿಗೆ physical education and physical science ಇದೆ. ನೆಕ್ಸ್ಟು ಲೈಫ್ ಸೈನ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ 6ನೇ ತಾರೀಕು ಏನಿದೆ, ಮಾರ್ನಿಂಗು ಕೆಮಿಕಲ್ ಸೈನ್ಸ್ ಇದೆ. ಈವ್ನಿಂಗ್ ಏನಿದೆ, environmental, home science, electronic science, earth science, women study, performance arts, musical arts, visual arts ಇಷ್ಟು ಕೊಟ್ಟಿದ್ದಾರೆ. ಹೀಗಾಗಿ ಸುಮಾರು 6ನೇ ತಾರೀಕುವರೆಗೂ ನಡೀತದೆ ಮತ್ತು 2 ದಿನ ವಿಶೇಷವಾಗಿ ಇಟ್ಟಿದ್ದಾರೆ, 7 ಮತ್ತು 8ನೇ ತಾರೀಕು. ಓಕೆ, ಈ 2 ದಿನಗಳಲ್ಲಿ ಏನಿದೆ, 8 ಮತ್ತು 9ನೇ ತಾರೀಕು SC ಅಭ್ಯರ್ಥಿಗಳಿಗೆ ಕೊಟ್ಟಿದ್ದಾರೆ. ಇವ್ರೇನು ಹೇಳ್ತಾರೆ ಅಂತಂದರೆ, SCಯಲ್ಲಿ ABC ಗುಂಪುಗಳನ್ನು ಮಾಡಿದಾಗಿದೆ, ಹೀಗಾಗಿ RDA ಸಂಖ್ಯೆಯನ್ನು ಹೊಸ ಕಾಸ್ಟ್ ಸರ್ಟಿಫಿಕೇಟನ್ನು ತೆಗೆಸಲೇಬೇಕು ಅಂತ ಕೊಟ್ಟಿದ್ದಾರೆ. ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳು ಈ ವಿಡಿಯೋವನ್ನು ನೋಡ್ತಾ ಇದ್ದಾರೆ, ಇವತ್ತು ನೀವು ಹೊಸ SC ಕಾಸ್ಟ್ಗೆ ಅರ್ಜಿಯನ್ನು ಹಾಕಿ ತತ್ಕ್ಷಣದಲ್ಲಿ ನೀವು ಕಾಸ್ಟ್ ಸರ್ಟಿಫಿಕೇಟ್ ತೊಗೊಂಡು 8 ಮತ್ತು 9ನೇ ತಾರೀಕಿಗೂ ಸಹಿತ ನೀವು ಹಾಜರಾಗ್ಬೋದು ಅಂತ ಕೊಟ್ಟಿದ್ದಾರೆ. ಈಗ ಯಾರಾದರೂ ಹೊಸ ಕಾಸ್ಟ್ ಸರ್ಟಿಫಿಕೇಟ್ ತೆಗೆಸಿದ್ರೆ ಏನೂ ಪ್ರಾಬ್ಲಮ್ ಇಲ್ಲ, ಆ ದಿನವೇ ಹೋಗ್ರಿ. ಯಾರು ತೆಗ್ಸಿಲ್ಲ ಅವ್ರೇನು ಮಾಡಬೇಕಾಗುತ್ತೆ, 8 ಮತ್ತು 9ನೇ ತಾರೀಕಿಗೆ ವೆರಿಫಿಕೇಷನ್ಗೆ ಹೋಗಬೇಕು ಅಂತೇಳಿ ಅವರು ಹೇಳ್ತಾರೆ. ಓನ್ಲಿ SC, ABC ಗುಂಪಿನವ್ರಿಗೆ ಮಾತ್ರ.
ಓಕೆ, ಇದನ್ನು ಗಮನದಲ್ಲಿಟ್ಕೊಳ್ಳಿ. ಉಳಿದಂಥ ಯಾರು ಕೆಟಗರಿ 1, 2A, 2B, 3A, 3Bದವರಿದ್ದರೆ ಅವರು ಆ ಆ ಟೈಮಲ್ಲೇ ಹೋಗಬೇಕು. ಓಕೆ, ನೆಕ್ಸ್ಟ್ ಇವ್ರು ಏನು ಹೇಳ್ತಾರೆ ಅಂತಂದರೆ, ಮೂಲ ದಾಖಲೆಗೆ ಪರಿಶೀಲನೆ ಆಗೋದು ಪ್ರಾಧಿಕಾರ ಯಾವಾಗ ಯಾವಾಗ ನಿಮ್ಗೆ ಡೇಟ್ ಕೊಟ್ಟಿದೆ, ಆ ಡೇಟಲ್ಲೇ ಅಟೆಂಡ್ ಆಗಬೇಕು. ನೆಕ್ಸ್ಟು ಮತ್ತು ಡೇಟ್ ಕೊಡೋಂಗಿಲ್ಲ ಅಂತ ಕೊಟ್ಟಿದ್ದಾರೆ, ನೋಡಬೇಕಾಗುತ್ತೆ. ಮತ್ತು ಯಾವ್ಯಾವೆಲ್ಲ ಡಾಕ್ಯುಮೆಂಟ್ ಬೇಕು ಅಂತಂದರೆ, ನಿಮ್ಮ ಹಾಲ್ ಟಿಕೆಟ್ ಬೇಕು, ಆಧಾರ್ ಕಾರ್ಡ್ ಇರಬೇಕು, ಎಲ್ಲ ಸೆಮಿಸ್ಟರ್ ಮಾರ್ಕ್ಸ್ ಕಾರ್ಡ್ಗಳು ಇದು ಇರಬೇಕು ಅಂತ ಹೇಳ್ತಾರೆ. ಮತ್ತು ನೀವೇನು ರಿಸರ್ವೇಷನನ್ನು ಕೋರಿದ್ದೀರಾ, ಆ ಎಲ್ಲ ರಿಸರ್ವೇಷನ್ ಅಂದರೆ SC, ST category ಒಂದವರು ನಿಮ್ಮದು ಯಾವ ಫಾರ್ಮ್ ಇದೆ ನೋಡ್ಕೊಳ್ಳಿ. ಓಕೆ, 2A, 2Bದಿರೋದು F form. ಆದರೆ D form, E form, F form ಏನಿದೆ, ಇವು ಆ ಕೆಟಗರಿದವ್ರಿಗೆ ಕೊಡುವಂಥದ್ದು. ಇವನ್ನ ಕರೆಕ್ಟಾಗಿ ನೋಡ್ಕೋಬೇಕು. ಮತ್ತು SC, STದವ್ರಿಗೆ ABC ಏನು ಗುಂಪು ಮಾಡಿದಾರಲ್ಲ, ಅದರದ್ದೊಂದು RD ನಂಬರನ್ನು, ಹೊಸ ಕಾಸ್ಟ್ ಸರ್ಟಿಫಿಕೇಟನ್ನು ತೊಗೊಳ್ಳಿ ಅಂತ ಹೇಳಿದ್ದಾರೆ. ಅದನ್ನು ಕಡ್ಡಾಯವಾಗಿ ತೊಗೋಬೇಕು. ನೆಕ್ಸ್ಟು ವಿವಾಹಿತ ಮಹಿಳೆಗೂ ಸಹಿತ ಕೊಟ್ಟಿದ್ದಾರೆ. ವಿವಾಹಿತ ಮಹಿಳೆ ಏನಿದೆ, ಒಟ್ಟು ಕುಟುಂಬದ ಆದಾಯವನ್ನು ಘೋಷಿಸಬೇಕು. ಅವರ ಪತಿ ಹೆಸರಿನಲ್ಲೇ ಜಾರಿಯಾದ ಜಾತಿ ಮತ್ತು ಆದಾಯ ಪ್ರಮಾಣಪತ್ರವನ್ನು ಸಕ್ಷಮ ಪ್ರಾಧಿಕಾರಕ್ಕೆ ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಯಾವುದಾದ್ರು ವಿವಾಹಿತ ಮಹಿಳೆ ಏನಾದರೂ ತಂದೆ ಹೆಸರಿನಲ್ಲಿ ತೊಗೊಂಡಿದ್ರೆ ರಿಜೆಕ್ಟ್ ಮಾಡ್ತಾರೆ. ಮತ್ತು ಯಾರಾದರೂ ವಿಕಲಚೇತನರಿದ್ದರೆ ಅದನ್ನು ತೃತೀಯ ಲಿಂಗದವರು ತಮ್ಮದು ಕೊಡಬೇಕು. ನೆಕ್ಸ್ಟ್ ಇಲ್ಲಿ ಇನ್ನೊಂದು ವಿಶೇಷ ಏನು ಅಂತಂದರೆ, ಯಾರೆಲ್ಲ ಅರ್ಹತಾ ಪಟ್ಟಿಯಲ್ಲಿ ಹೆಸರಾದರೂ ಆದರೆ ಎಸ್ ಏನು PGಯನ್ನು ಕಂಪ್ಲೀಟ್ ಮಾಡದೇ ಇರೋರು ಮತ್ತು ಮಾರ್ಕ್ಸ್ ಕಾರ್ಡ್ ಬರದೇ ಇರೋರು, ನೀವು ನೆಕ್ಸ್ಟ್ ಇನ್ನೊಂದು ದಿನ ಅವರು ಕೊಡ್ತಾರೆ. ಆವಾಗ ನೀವು ಮೂಲ ದಾಖಲಾತಿಗೆ ಹೋಗ್ಬೋದು. ಮುಂಬರುವ ದಿನಾಂಕಗಳನ್ನು ಹಾಜರಾಗತಕ್ಕದ್ದು ಅಂತ ಕೊಟ್ಟಿದ್ದಾರೆ. ಮುಂದಿನ ದಿನಾಂಕ ಏನಿದೆಯಲ್ಲ, ಅದನ್ನು ಕೊಡ್ತೀವಿ ಅಂತ ಕೊಟ್ಟಿದ್ದಾರೆ. ಅದು ಅವರು ಡೇಟ್ ಅನೌನ್ಸ್ ಮಾಡ್ತಾರೆ. ಓಕೆ, ಎಲ್ಲವೂ ಏನಿದೆ, ನೀವು ಇಷ್ಟು ದಿನಾಂಕದೊಳಗಾಗಿ ಪಡೆದಿರಬೇಕು. ಯಾಕಂದರೆ ಅಧಿಸೂಚನೆಯನ್ನು ನೀವು ಓದಿರ್ತೀರಿ, ಆ ದಿನಾಂಕ ಇರಬೇಕಂತ ಹೇಳ್ತಾರೆ. ಏನೋ ನಕಲಿ ಮಾಡುವಂಗಿಲ್ಲ. ಕೆಲವೊಂದಿಷ್ಟು ಕಂಡೀಷನ್ಸ್ದಲ್ಲಿ ಏನಾಗುತ್ತೆ, ಕೆಲವೊಂದು ಜನಕ್ಕೆ ಹಾಜರಾಗಲಿಕ್ಕೆ ಆಗಂಗಿಲ್ಲ. ಆವಾಗ ನೀವು ಕಡ್ಡಾಯವಾಗಿ ಒಂದು ಡಾಕ್ಯುಮೆಂಟ್, ವೈದ್ಯರ ಒಂದು ಸಲಹೆಯ ಪತ್ರವನ್ನು ತಗೊಂಡು ನೀವೇನು ಮಾಡ್ಬೋದು, ಹಾಜರಾಗ್ಬೋದು ಅಂತ ಕೊಟ್ಟಿದ್ದಾರೆ. ಇದು ಹೋದ ಸರಿನೂ ಭಾಳಷ್ಟು ಜನರು ಯಾರೋ ಆರಾಮಿಲ್ಲದೆ ಇದ್ದಾಗ, ಅವರ ಬ್ರದರ್ಸು, ಮಿಸ್ಸಸ್ ಪ್ರೆಗ್ನೆಂಟ್ ಇದ್ದಾಗ ಯಜಮಾನರು ಹಿಂಗೆ ಹೋಗಿದ್ದಿದೆ. ಡಾಕ್ಯುಮೆಂಟ್ ಡಾಕ್ಟರ ಒಂದು ಅನುಮತಿಯನ್ನು ಪಡ್ಕೊಂಡು ತೊಗೊಂಡು ಹೋದರೆ ವೆರಿಫಿಕೇಷನನ್ನು ಮಾಡ್ತಾರೆ. ಓಕೆ, ಈಗೇನಿದೆ, ಹೊಸ ಯಾವುದೇ ಮೀಸಲಾತಿ ಕ್ಲೇಮ್ ಮಾಡೋದಿಲ್ಲ ಅಂತ ಹೇಳ್ತಾರೆ. ಏನು ನೀವು ಅರ್ಜಿ ಸಲ್ಲಿಸುವಾಗ ಏನೆಲ್ಲ ಕೊಟ್ಟಿದ್ದರೆ ಅದನ್ನು ಮಾತ್ರ ಕನ್ಸಿಡರ್ ಮಾಡ್ತೀವಿ ಅಂತ ಕೊಟ್ಟಿದ್ದಾರೆ. ಓಕೆ, ಹೀಗಾಗಿ ಯಾರೆಲ್ಲ ಅಭ್ಯರ್ಥಿಗಳಿದ್ದರೆ ಅವರು ಕಡ್ಡಾಯವಾಗಿ ಹಾಜರಾಗಿ. ಈ ಒಂದು ಟೈಮ್ ಟೇಬಲ್ ಏನಿದೆ, ಇದು ವೆಬ್ಸೈಟಲ್ಲಿದೆ. ವೆಬ್ಸೈಟಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನೊಮ್ಮೆ ನೀವು ಸಹಿತ ಕರೆಕ್ಟಾಗಿ ಓದ್ಕೊಳ್ಳಿ. Okay, thank you.